ಸೊ ವಿಶ್ವವಿಖ್ಯಾತ ಮೈಸೂರು ದಸರಾದಲ್ಲಿ ಇವತ್ತು ಶ್ವಾನ ಪ್ರದರ್ಶನ ನಡೀತಾ ಇದೆ. ನೂರಾರು ಶ್ವಾನಗಳು ಬಂದಿದೆ, ಹಲವಾರು ಬ್ರೀಡ್ಗಳ ಶ್ವಾನಗಳು ಬಂದಿದೆ. ಸೊ ಎಲ್ಲರೂ ಕೂಡ ತಮ್ಮ ಪ್ರೀತಿಯ ಶ್ವಾನಗಳನ್ನ ತಗೊಂಡು ಇಲ್ಲಿ ಪ್ರದರ್ಶನವನ್ನ ಮಾಡ್ತಿರುವಂತದ್ದು, ಸ್ಪರ್ಧೆಯಲ್ಲಿ ಭಾಗವಹಿಸಿರುವಂತದ್ದು. ಹಾಗೆ ಒಂದು ಸ್ಪರ್ಧೆಯಲ್ಲಿ ಭಾಗವಹಿಸಿ ವಿನ್ ಆಗಿರುವಂತಹ ಒಂದು ಶ್ವಾನ ಕೂಡ ಇಲ್ಲಿ ಇದೆ. ಎಷ್ಟೊಂದು ಮುದ್ದಾಗಿದೆ ಅನ್ನೋದು ನಿಮಗೆ ಕಾಣುತ್ತೆ ನೋಡಿ. ಸೇಮ್ ನೋಡಿದ್ರೆ ಅದು ಒಂದು ಡಾಲ್ ತರನೇ ಕಾಣುತ್ತೆ, ಅಷ್ಟೊಂದು ಅದ್ಭುತವಾಗಿದೆ. ಸೊ ಅವರ ಸಂಭ್ರಮ ಏನು ಅಂತಂತಂದ್ರೆ ಈ ಸ್ಪರ್ಧೆಯಲ್ಲಿ ಅವರು ಪ್ರಥಮ ಬಹುಮಾನವನ್ನ ಅದು ಪಡೆದಿರುವಂತದ್ದು. ಹಾಗಾಗಿ ಬಹಳ ಸಂಭ್ರಮದಲ್ಲಿದ್ದಾರೆ. ನಾನು ಅವರನ್ನು ಕೂಡ ಮಾತಾಡಿಸ್ತೀನಿ. ಮೇಡಮ್, ಈಗ ಯಾವ ತಳಿ ಇದು, ಏನಾದ್ರೆ ಹೆಸರು?
ಹೆಸರು ಟಾಯ್ ಪೂಡಲ್ ಅಂತ. ನಾವಿದನ್ನ ಜರ್ಮನಿಯಿಂದ ಇಂಪೋರ್ಟ್ ಮಾಡ್ಕೊಂಡ್ವಿ 3 ಇಯರ್ಸ್ ಬ್ಯಾಕ್.
ಓಕೆ,
ಸೊ ಅವಳಿಗೆ ಈಗ 3 ವರ್ಷ ವಯಸ್ಸಾಗ್ತಾ ಇದೆ. ಆಮೇಲೆ ಇದು ಸತತವಾಗಿ ಮೂರನೇ ವರ್ಷ ಫಸ್ಟ್ ಪ್ರೈಸ್ ಬರ್ತಾ ಇರೋದು ಅವಳಿಗೆ, ಹ್ಯಾಟ್ರಿಕ್.
ಓಕೆ. ಸೊ ಇದು ಮತ್ತೊಂದ್ ಕಡೆ ನೋಡ್ಬೋದು, ಬೇರೆ ಬೇರೆ ತಳಿಯ ಶ್ವಾನಗಳು ಕೂಡ ಇದೆ. ಸೈಬೀರಿಯನ್ ಹಸ್ಕಿ ಇದೆ. ಸೊ ಬೇರೆ ಬೇರೆ ಸಾಕಷ್ಟು ತಳಿಗಳ ಶ್ವಾನಗಳು ಕೂಡ ಇದೆ. ಎಲ್ಲವನ್ನು ಕೂಡ ಬಹಳ ಪ್ರೀತಿಯಿಂದ ತಗೊಂಡು ಇಲ್ಲಿ ಪ್ರದರ್ಶನವನ್ನ ಮಾಡ್ತಿರೋಂಥದ್ದು. ಸೊ ಆಗ್ಲೇ ನಾನು ಇನ್ಫೋಸಿಸ್ ಸುಧಾಮೂರ್ತಿ ಮೇಡಮ್ನ ಕೂಡ ಕೇಳ್ತಾ ಇದ್ದೆ ಶ್ವಾನಗಳ ಬಗ್ಗೆ. ಶ್ವಾನ ಅಂತಂದ್ರೆ ಅದೊಂದು ಹೂ ಇದ್ದಾಗೆ, ಅದನ್ನ ಆ ಪುಷ್ಪದ ರೀತಿಯಲ್ಲೇ ನಾವು ಸಾಕ್ತೀವಿ ಅನ್ನಂತಹ ಮಾತನ್ನ ಹೇಳ್ತಾ ಇದ್ರು. ಸೊ ಹಾಗೆ ಎಲ್ಲರೂ ಕೂಡ ಬಹಳ ಮುದ್ದಿನಿಂದ ನೋಡ್ತಾರೆ. ನೋಡಿ, ಅದು ಎಷ್ಟೊಂದು ವಿಶೇಷವಾಗಿ ಕಾಣುತ್ತೆ ಅಂತಂತಂದ್ರೆ, ಸೊ ನೋಡಿದ್ರೆ ಎಲ್ಲ ಒಂದು ಹಿಮಕರಡಿ ಅನ್ಬೇಕು, ಆ ರೀತಿಯಾಗಿ ಬಹಳ ವಿಶೇಷವಾಗಿ ಕಾಣುತ್ತೆ. ಸೊ ಇದು ಕೂಡ ಅಷ್ಟೇ, ಸಾಕಷ್ಟು ಬೇರೆ ಬೇರೆ ತಳಿಯ ಶ್ವಾನಗಳಿದೆ. ಸೊ ಇದು ಸೈಬೀರಿಯನ್ ಹಸ್ಕಿ ತಳಿ. ಸೊ ಅವರು ಕೂಡ ಇಲ್ಲಿಗೆ ತಗೊಬಂದಿರಂತದ್ದು. ಈಗ ಒಟ್ಟಿನಲ್ಲಿ ಸಾಕಷ್ಟು ಅದು ನೋಡಿ, ಪೆಟ್ ಡಾಗ್ ಎಷ್ಟೊಂದು ಚೆನ್ನಾಗಿದೆ ಅಂತ ಹೇಳಿ ಬಹಳ ಕ್ಯೂಟ್ ಆಗಿದೆ. ಸೊ ಸಾಕಷ್ಟು ಶ್ವಾನಗಳನ್ನ ಇಲ್ಲಿಗೆ ತಗೊಬಂದು ಪ್ರದರ್ಶನ ಮಾಡ್ತಿರೋಂಥದ್ದು. ಒಟ್ಟಿನಲ್ಲಿ ಇಲ್ಲಿಗೆ ಪ್ರದರ್ಶನಕ್ಕೆ ಬಂದಿರುವಂತಹ, ಸ್ಪರ್ಧೆಗೆ ಬಂದಿರುವಂತಹ ನೂರಾರು ಶ್ವಾನಗಳಾದ್ರೆ, ಸೊ ಅದನ್ನ ವೀಕ್ಷಣೆ ಮಾಡ್ಲಿಕ್ಕೆ ಸಾವಿರಾರು ಸಂಖ್ಯೆಯಲ್ಲಿ ಕೂಡ ಪ್ರಾಣಿಪ್ರಿಯರು ಬಂದಿರುವಂತಹದ್ದು. ಒಟ್ಟಿನಲ್ಲಿ ಮೈಸೂರು ದಸರಾದಲ್ಲಿ ಎಲ್ಲವೂ ಕೂಡ ವಿಶೇಷವಾಗಿದೆ ಅಂತಾನೆ ಹೇಳ್ಬೋದು. ಕ್ಯಾಮರಾಮನ್ ನವೀನ್ ಜೊತೆ ರವಿ ಎಸಳ್ಳಿ, Asianet Suvarna News, Mysuru.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.